ಹಾಯ್ ಹಲೋ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಶಿಲ್ಪಾ ಗೌಡ. ಈ ರಾಜು ಫಸ್ಟ್ ರ್ಯಾಂಕ್ ತಗೊಂಡು ನಾನು ಜೇಮ್ಸ್ ಬಾಂಡ್ ಅಂತ ಹೇಳ್ಬಿಟ್ಟು ತೆರೆ ಮೇಲೆ ಎಂಟ್ರಿ ಕೊಡೋಕೆ ರೆಡಿ ಆಗಿದ್ದಾರೆ. ಸೊ ಈಗಾಗಲೇ ಗ್ಲಿಮ್ಸ್ಗಳ ಮೂಲಕ ನೆಟ್ವರ್ಕ್ ನಲ್ಲಿ ಕಿಚ್ಚು ಹಚ್ಚಿಸಿರೋ ರಾಜು ಜೇಮ್ಸ್ ಬಾಂಡ್ ಸಿನಿಮಾ ರಿಲೀಸ್ಗೆ ಕೌಂಟ್ ಡೌನ್ ಸ್ಟಾರ್ಟ್ ಆಗಿದೆ. ಹಾಗಾದ್ರೆ ಸಿನಿಮಾ ಹೇಗಿದೆ, ಕತೆ ಹೇಗಿದೆ ಗುರು, ಕತೆಲಿ ಯಾರಿದ್ದಾರೆ ಗುರು, ಕತೆ ಯಾವ ತರ ಇರುತ್ತೆ ಗುರು? ಸೊ ಅದೆಲ್ಲ ನಿಮ್ಗೆ ಕ್ಯೂರಿಯಾಸಿಟಿ ಇದೆಯಲ್ಲ, ಯಾಕಂದ್ರೆ ನೀವು ಟ್ರೈಲರ್ ನೋಡಿದ್ದೀರಾ, ಇತ್ತೀಚೆಗೆ ರಿಲೀಸ್ ಆಗಿರೋ ಟ್ರೈಲರ್ ನೋಡಿದಿರಾ, ಕೆಲವು ಗ್ಲಿಮ್ಸ್ ನೋಡಿದಿರಾ. ಸೊ ಯಾವ ಥರ ಇರ್ಬೋದು, ಫನ್ನಿ ಆಗಿರ್ಬೋದಾ, ಕಾಮಿಡಿ ಇರ್ಬೋದಾ, ಇನ್ನೊಂದಷ್ಟು ಎಲಿಮಿನೇಟ್ ಸೇರಿಸಿರ್ಬೋದಾ, ಯಾವ ಥರ ಇರ್ಬೋದು ಅಂತ ನೀವು ಯೋಚನೆ ಮಾಡ್ತಾ ಇದ್ದೀರಾ. ಸೊ ನಿಮ್ಮ ಕ್ಯೂರಿಯಾಸಿಟಿಗೆ ನಾವೇನ್ ಮಾಡ್ತೀವಿ ಹೇಳಿ, ಚಿತ್ರತಂಡದ ಜೊತೆ ಕೇಳಿ ಹೇಳ್ತೀವಿ. ಸೊ ನನ್ನ ಜೊತೆ ನನ್ನ ಕಾರ್ಯಕ್ರಮದಲ್ಲಿ ಚಿತ್ರತಂಡ ಜಾಯ್ನ್ ಆಗಿದೆ, ಅವ್ರನ್ನ ಕಾರ್ಯಕ್ರಮಕ್ಕೆ welcome ಮಾಡೋಣ. ಈ ಸಿನಿಮಾದ ಹೀರೋ ಆದಂತಹ ಗುರುನಂದನ್ ಅವರಿದ್ದಾರೆ, ಅವ್ರನ್ನ ಕಾರ್ಯಕ್ರಮಕ್ಕೆ welcome ಮಾಡೋಣ. ಹಾಯ್ ಸರ್, ಹೇಗಿದ್ದೀರಾ?
ನಮಸ್ಕಾರ. ಹಾಯ್, ನಮಸ್ಕಾರ, ಚೆನ್ನಾಗಿದ್ದೀನಿ. ನೀವು ಹೇಗಿದ್ದೀರಾ?
ನಾನು super sir, after a long time.
Very very long time. ಹೌದು.
ಹೌದು.
ಹ್ಞೂ
ಎಸ್, ಹೀರೋ ಆಯಿತು, ಇನ್ನು ಹೀರೋಯಿನ್ ನೋಡೋಕೆ ತುಂಬ ಚೆನ್ನಾಗಿದ್ದಾರೆ, ನಮ್ಗೆ ಇಷ್ಟ ಆದರು ಅಂತೆಲ್ಲ ನೀವು ಕನಸೆಲ್ಲ ಕಾಣ್ತಿದ್ರಲ್ಲ ಪಡ್ಡೆ ಹುಡುಗರ, ಅವರು ನಮ್ಮ ಜೊತೆನೇ ಇದ್ದಾರೆ. ಮೃದುಲಾ, ನಾನು ತುಂಬ ಸರಿ ಗಟ್ಟು ಹೊಡೆದಿದ್ದೀನಿ ನಿಮ್ಮ ಹೆಸರನ್ನ ಮೃದುಲಾ ಅಂತ ಹೇಳ್ಬಿಟ್ಟು. Hi, welcome to the show.
ನಮಸ್ತೆ, thank you.
Yes, hero ಆಯಿತು, ಹೀರೋಯಿನ್ ಆಯಿತು, ಇನ್ನು ಸಿನಿಮಾದ ಮೇನ್ ಪಿಲ್ಲರ್ ಬೇಕಲ್ವ ನಮ್ಮ ಪ್ರೊಡ್ಯೂಸರ್ಸ್ಗಳು. ಸೊ ನಮ್ಮ ಪ್ರೊಡ್ಯೂಸರ್ ಮಂಜುನಾಥ್ ವಿಶ್ವಕರ್ಮ ಅವರು ಇದ್ದಾರೆ, ಅವ್ರನ್ನೂ ಸಹ ಕಾರ್ಯಕ್ರಮಕ್ಕೆ welcome ಮಾಡೋಣ. ಹಾಯ್ ಸರ್, ಹೇಗಿದ್ದೀರಾ?
Hi, thank you.
Welcome to India,
Welcome.
welcome to Kannada industry.
Kannada industry, Karnataka, India.
Kannada ಕರ್ನಾಟಕದವರು ಅವರು,
Thank you, thank you,
ಅದೇ ಕರ್ನಾಟಕದವರೇ.
ಕನ್ನಡದವರು ಕನ್ನಡದವರು.
thank you madam.
Yes sir, ಹೇಗೆ ನಡೀತಾ ಇದೆ ಸರ್ ನಿಮ್ಮ ಅಡ್ಡದಲ್ಲಿ?
ಸುಪ್ ಸೂಪರಾಗಿದೆ.
ಸಿನಿಮಾ ರಿಲೀಸ್ಗೆ ಕೌಂಟ್ ಡೌನ್ ಸ್ಟಾರ್ಟ್ ಆಗಿದೆ.
ಎಲ್ಲ ಪ್ಲ್ಯಾನಿಂಗ್ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಈಗ ನೋಡಿದಾಗ ನಾವು ಮೂರು ಸಾಂಗ್ ಬಿಟ್ಟಿದ್ದೀವಿ, ಎಲ್ಲ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ. ಅದಾದ್ಮೇಲೆ ಟ್ರೈಲರ್ ಕೂಡ ರಿಲೀಸ್ ಮಾಡಿದ್ವಿ, ಅದಕ್ಕಂತೂ ಸೂಪರ್ ಡೂಪರ್ ರೆಸ್ಪಾನ್ಸ್. ಎಲ್ಲರೂ ನನಗೆ ಫೋನ್ ಮಾಡಿ ಕೇಳ್ತಾ ಇದ್ದಾರೆ, ಏನು ಕತೆ ಹೇಳು, ತುಂಬ ಕ್ಯೂರಿಯಾಸಿಟಿ ಇದೆ ಅಂತ.
ಓಕೆ,
ನಮ್ಮ ಪ್ರೊಡಕ್ಷನ್ ಟೀಮಿಂದನೂ ಕೂಡ ತುಂಬ ಎಲ್ಲ ಪ್ಲ್ಯಾನ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಯಾವತ್ತು ಯಾವತ್ತು ಎಲ್ಲಿ ಹೋಗಬೇಕು, ಏನು ಪ್ಲ್ಯಾನ್ ಮಾಡಬೇಕು, ಸೋಷಿಯಲ್ ಮೀಡಿಯಾ ಆಗಿರ್ಬೋದು, ಆಮೇಲೆ ಟ್ರಾವೆಲಿಂಗ್ ಆಲ್ಸೋ. ಈಗ ನಾಳೆ ಎಲ್ಲ ಡಿಸ್ಟ್ರಿಕ್ಟ್ ಡಿಸ್ಟ್ರಿಕ್ಟ್ ಹೆಡ್ ಕ್ವಾರ್ಟರಲ್ಲೂ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಸೊ ಎಲ್ಲ ಪ್ಲ್ಯಾನ್ ಮಾಡ್ತಾಯಿದ್ದಾರೆ. ಅವ್ರ ಪ್ಲ್ಯಾನ್ ಹಾಗೆ ತುಂಬ ಚೆನ್ನಾಗಿ ನಡೀತಾ ಇದೆ. ಎಲ್ಲ ನಮ್ಮ ಪ್ರೊಡ್ಯೂಸರ್ಗೆ ಹೇಳ್ತಾ ಇದ್ದೀನಿ ಏನು ಪ್ಲ್ಯಾನ್ ಅಂತ.
ಅಲ್ಲ, ನಿಮಗೂ ರಾಜುಗೂ ಏನು ನಂಟು ಸರ್?
ಅದು ದೇವರೇ ದೇವರೇ ಆ ಹೆಸರು ನನಗಿಟ್ಟು ಕಳಿಸಿದ್ದು. ನಾನು ಇಲ್ಲ, ನನ್ನ ಹೆಸರು ಹುಟ್ಟ ಹೆಸರು ಗುರು.
ಅಲ್ಲ, ನಿಮ್ಮ ಹುಟ್ಟೆಸರು ರಾಜು ಅಂತ ಏನಾದ್ರು ಇದೆಯಾ ಸರ್? ಹಾಂ,
ಓಕೆ, ಅದು ಗುರು ನಂದನ್, ನಾನೇ ಬೆಳೀತದೆ ನಂದನ್ ಅಂತ ಸೇರಿಸ್ಕೊಂಡ್ವಿ. ಅದಾದಮೇಲೆ ಎಲ್ಲೋ ಫಸ್ಟ್ ರ್ಯಾಂಕ್ ರಾಜು ಅಂತ ನನಗೆ ಕತೆ ಸಿಕ್ತು, ಅದನ್ನು ಜನ ಮೆಚ್ಕೊಂಡ್ರು. ಅದಾದಮೇಲೆ ರಾ ಎಲ್ಲ ರಾಜು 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 ಅಂತಲೇ ಕರೀತಾರೆ. ಸೊ ಇದಕ್ಕೂ ಆ್ಯಕ್ಚುಲಿ ರಾಜು ಜೇಮ್ಸ್ ಬಾಂಡ್ ಅಂತ ಇಟ್ಟಿದ್ದು ನಮ್ಮ ಪ್ರೊಡ್ಯೂಸರ್ಸ್ಗಳೇ. ಅದೇ ಜೇಮ್ಸ್ ಬಾಂಡ್ ಅದೊಂದು ಥೀಮ್ ಕತೆ ಅವರು ಅವರು ನಾವುಗಳೇ ಹುಡುಕಿದ್ದು. ನಮ್ಮ ಹತ್ರನೇ ಯಾರೋ ಹೇಳಿದರು, ಆ ಕತೆ ಚೆನ್ನಾಗಿತ್ತು. ಏನು ಟೈಟ್ಲ್ ಇಡೋದು, James Bond James Bond Raju James Bond ಅಂದರು. ಹಾಗೆ ರಿಜಿಸ್ಟ್ರ್ ಮಾಡಾಯಿತು. ಸೊ ಅದು ನಿಮಗೆ ಗೊತ್ತು, ಚೆನ್ನಾಗಿದೆ ಅಲ್ವಾ ಹೆಸರು?
ಚೆನ್ನಾಗಿದೆ, ಸೂಪರ್ ಆಗಿದೆ ಟೈಟಲ್.